ಸ್ನೇಹಿತರೆ, ಇಂದು ನಾನು ನಿಮಗೆ BakasuraRestaurant ಎಂಬ ಭಯಾನಕ ಹಾಸ್ಯ ಚಿತ್ರದ ಕಥೆಯನ್ನು ಹೇಳಲಿದ್ದೇನೆ. ಚಿತ್ರವು ತುಂಬಾ ಮನರಂಜನೆ ಮತ್ತು ಮನರಂಜನೆಯನ್ನು ಹೊಂದಿದೆ. ಆದ್ದರಿಂದ ಅದನ್ನು ಕೊನೆಯವರೆಗೂ ಗಮನಿಸಿ. ನೀವು ಮೊದಲ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿಯುತ್ತಿದ್ದರೆ ಚಂದದಾರಲ ಮತ್ತು ಮತ್ತು ಮಾಡಿ. ಆದ್ದರಿಂದ ನಾವು ಕಥೆಯನ್ನು ಪ್ರಾರಂಭಿಸೋಣ. ಚಿತ್ರವು ಒಂದು ಕನಸಿನೊಂದಿಗೆ ಪ್ರಾರಂಭವಾಗುತ್ತದೆ. ಅವನು ಅನೇಕ ವರ್ಷಗಳಿಂದ ಶಿವನಿಗೆ ತಪಸ್ಸು ಮಾಡುತ್ತಿದ್ದನು ಮತ್ತು ಅವನ ಬಳಿಗೆ ಹೋಗಲು ಬಯಸಿದ್ದನು. ಆದ್ದರಿಂದ ಅವನು ಹೊರಡುವ ಮೊದಲು ತನ್ನ ಸೇವಕರಲ್ಲಿ ಒಬ್ಬನಿಗೆ ವರವನ್ನು ನೀಡಲು ಬಯಸಿದನು, ಏಕೆಂದರೆ ಆ ಸೇವಕನು ಅವನಿಗೆ ಸಾಕಷ್ಟು ಸಹಾಯ ಮಾಡಿದ್ದನು. ಆದ್ದರಿಂದ ಸ್ವಾಮೀಜಿಯವರು ಹೊರಡುವ ಮೊದಲು ಅವರಿಗೆ ಒಂದು ವರವನ್ನು ನೀಡಿದರು. ಆ ಸೇವಕನಿಗೆ ತಂತ್ರವಿದ್ಯೆಯನ್ನು ಕಲಿಯುವ ಹಂಬಲ ಬಹಳ ಕಾಲದಿಂದ ಇತ್ತು. ಆದ್ದರಿಂದ ಗುರುಗಳು ಅವರಿಗೆ ತಂತ್ರಮಂತ್ರಗಳ ಪುಸ್ತಕವನ್ನು ನೀಡಿದರು ಮತ್ತು ಅವರಿಗೆ ಒಂದು ಪ್ರಮುಖ ವಿಷಯವನ್ನು ಹೇಳಿದರು. ನೀವು ಈ ಪುಸ್ತಕವನ್ನು ಒಳ್ಳೆಯದಕ್ಕಾಗಿ ಬಳಸಿದರೆ ನಿಮ್ಮೊಂದಿಗೆ ಎಲ್ಲವೂ ಚೆನ್ನಾಗಿರ್ತದೆ ಎಂದು ಅವರು ಹೇಳಿದರು. ಆದರೆ ನೀವು ಅದನ್ನು ಕೆಟ್ಟದ್ದಕ್ಕಾಗಿ ಬಳಸಿದರೆ ನಿಮ್ಮ ಸಾವಿಗೆ ಕಾರಣವಾಗುತ್ತದೆ. ಹೀಗೆ ಹೇಳುತ್ತಾ ಅವನು ಹೊರಟು ಹೋಗುತ್ತಾನೆ. ಸ್ವಾಮೀಜಿ ಹೊರಟು ಹೋದ ಕ್ಷಣ ಆ ಸೇವಕನು ಕಾಳಿಮಾತೆಯನ್ನು ಆರಾಧಿಸಿದನು ಮತ್ತು ಐದು ಅಂಶಗಳನ್ನು ನಿಯಂತ್ರಿಸುವ ಮೂಲಕ ಸಾವನ್ನು ತಪ್ಪಿಸಲು ಬಯಸಿದನು. ಆದರೆ ಆತ ತಪ್ಪು ತಿಳಿದುಕೊಂಡಿದ್ದ. ಅದಕ್ಕಾಗಿಯೇ ಆತ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಮುಂದಿನ ದೃಶ್ಯವು ಸ್ನೇಹಿತರು ಬಿಂದಾಸ್ ಬ್ಯಾಚುಲರ್ಸ್ ಎಂಬ ಯೂಟ್ಯೂಬ್ ಚಾನೆಲ್ ಅನ್ನು ನಡೆಸುತ್ತಿರುವುದನ್ನು ತೋರಿಸುತ್ತದೆ. ಅವರು ಭಯಾನಕ ಸ್ಥಳಕ್ಕೆ ಹೋಗಿ ನಿಜವಾದ ಬಿಸಿ ವಿಡಿಯೋವನ್ನು ಮಾಡಲು ವಿಡಿಯೋವನ್ನು ಮಾಡುತ್ತಾರೆ. ಅವರಿಗೆ ಅಲ್ಲಿ ಏನೋ ವಿಚಿತ್ರವೆನಿಸುತ್ತೆ ಮತ್ತು ಅವರು ಭಯದಿಂದ ಮುಂದೆ ಸಾಗುತ್ತಾರೆ. ವಾಸ್ತವವಾಗಿ ಈ ಮನೆಯಲ್ಲಿ ಇಬ್ಬರು ಟ್ರಕ್ ಚಾಲಕರು ಅತ್ಯಾಚಾರ ಮಾಡಿ ಕೊಂದಿದ್ದ ಹುಡುಗಿಯೊಬ್ಬಳು ವಾಸಿಸುತ್ತಿದ್ದಳು ಎಂದು ಅವರು ಹೇಳುತ್ತಿದ್ದರು. ಅದರ ನಂತರ ಅವಳು ದೆವ್ವವಾಗಿ ಮಾರ್ಪಟ್ಟಳು ಮತ್ತು ಈ ಮನೆಗೆ ಯಾರು ಬಂದರೂ ಅವನನ್ನು ಡ್ರೈವರ್ ಎಂದು ಭಾವಿಸಿಕೊಳ್ಳುತ್ತಿದ್ದಳು. ಅವರು ಅದನ್ನು ಲೈವ್ ಎಂದು ಹೇಳುತ್ತಿದ್ದರು. ಅಲ್ಲಿ ಅವರು ಹುಡುಗಿಯ ಚಿತ್ರವನ್ನು ನೋಡುತ್ತಾರೆ. ಅವಳು ಸುಂದರವಾಗಿದ್ದಾಳೆ ಎಂದು ಅವರು ಹೇಳುತ್ತಾರೆ. ಅಷ್ಟರಲ್ಲಿ ಸೀಲಿಂಗ್ ಫ್ಯಾನ್ ಆಫ್ ಆಗುತ್ತದೆ ಮತ್ತು ಕೆಳಗೆ ಬೀಳುತ್ತದೆ. ಅವನ ಪಕ್ಕದಲ್ಲಿರುವ ಗೊಂಬೆಯನ್ನು ಸದ್ದು ಮಾಡಲು ಪ್ರಾರಂಭಿಸುತ್ತದೆ. ಅವರಿಬ್ಬರೂ ಭಯಭೀತರಾಗುತ್ತಾರೆ ಮತ್ತು ಇಲ್ಲಿ ಏನೋ ಇದೆ ಎಂದು ಭಾವಿಸುತ್ತಾರೆ. ಅಷ್ಟರಲ್ಲಿ ಮಹಿಳೆಯೊಬ್ಬಳ ಪ್ರೇತವು ಬಂದು ಅವರಿಬ್ಬರನ್ನೂ ಹೆದರಿಸುತ್ತದೆ. ನಂತರ ಜೋರಾಗಿ ಅಳಲು ಶುರು ಮಾಡಿದಳು. ಭಯದಿಂದ ಮನೆಯಿಂದ ಹೊರಬರುತ್ತಾರೆ. ಅವರು ಹೊರಗೆ ಬಂದ ತಕ್ಷಣ ದೆವ್ವದ ಗೆಟಪ್ ತೆಗೆದುಕೊಂಡದ್ದು ತಮ್ಮ ಸ್ನೇಹಿತರ ಕೈಕೆಲಸ ಎಂದು ಅವರು ಅರಿತುಕೊಳ್ಳುತ್ತಾರೆ. ಇದೆಲ್ಲವನ್ನೂ ನೇರ ಪ್ರಸಾರದಲ್ಲಿ ನೋಡುತ್ತಾ ಚಂದಾದಾರರು ಅವನನ್ನು ತುಂಬಾ ಕೆಟ್ಟವನು ಎಂದು ಕರೆಯುತ್ತಾರೆ, ಏಕೆಂದರೆ ಅವನು ಹಣಕ್ಕಾಗಿ ಚಂದಾದಾರರಿಗೆ ಮೋಸ ಮಾಡಿದನು ಮತ್ತು ಈ ಮನೆಯಲ್ಲಿ ನಿಜವಾಗಿಯೂ ದೆವ್ವವಿದೆ ಎಂದು ನಂಬುವಂತೆ ಮಾಡಿದನು. ಈ ಮನೆಯಲ್ಲಿ ದೆವ್ವವಿಲ್ಲ ಎಂದು ಜನರಿಗೆ ತಿಳಿದಾಗ ಅವರು ತುಂಬಾ ನಿರಾಶೆಗೊಂಡ್ರು ಮತ್ತು ಚಾನೆಲ್ ಅನ್ನು ಅನ್ಸಬ್ಸ್ಕ್ರೈಬ್ ಮಾಡಲು ಹೊರಟು ಹೋದರು. ಮುಂದಿನ ದೃಶ್ಯವು ಹತ್ತು ದಿನಗಳ ಹಿಂದೆ ಏನಾಯಿತು ಎಂಬುದನ್ನು ತೋರಿಸುತ್ತದೆ. ಈ ಚಿತ್ರದ ಮುಖ್ಯ ಪಾತ್ರವೆಂದರೆ IT ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಪರಮೇಶ್. ಅವನು ಕೋಪಗೊಂಡಾಗಲೆಲ್ಲ ಅವನ ಮ್ಯಾನೇಜರ್ ಎಲ್ಲಾ ಸಿಬ್ಬಂದಿಗಳ ಮುಂದೆ ಅವನನ್ನು ಗದರಿಸುತ್ತಿದ್ದು, ಅದರಿಂದ ಪರಮೇಶ್ ಯಾವಾಗಲೂ ತನ್ನ ಕೆಲಸವನ್ನು ತೊರೆಯುವ ಬಗ್ಗೆ ಯೋಚಿಸುತ್ತಿದ್ದನು. ಆದರೆ ಕೆಲಸವಿಲ್ಲದೆ ಬದುಕುವುದು ಕಷ್ಟವಾಗಿತ್ತು.
ಅದಕ್ಕಾಗಿಯೇ ಅವರು ಬಯಸಲಿಲ್ಲದಿದ್ದರೂ ಕೇವಲ ಬದುಕಲು ಕೆಲಸ ಮಾಡಿದರು. ಅವರ ಪೋಷಕರ ಆರೋಗ್ಯ ಸರಿಯಿರಲಿಲ್ಲ. ಆದ್ದರಿಂದ ಅವರು ಪ್ರತಿ ತಿಂಗಳು ಅವರಿಗೆ ಸ್ವಲ್ಪ ಹಣವನ್ನ ಕಳುಹಿಸುತ್ತಿದ್ದರು. ಪರಮೇಶ್ ಹೈದರಾಬಾದ್ನಲ್ಲಿ ತನ್ನ ಸ್ನೇಹಿತರೊಂದಿಗೆ ಬಾಡಿಗೆ ಕೋಣೆಯಲ್ಲಿ ವಾಸಿಸುತ್ತಿದ್ದರು. ಆತನಿಗೆ ನಾಲ್ವರು ಸ್ನೇಹಿತರಿದ್ದರು. ಅವರೆಲ್ಲರೂ ಪ್ರತಿದಿನ ಕಿವಿಗೇಡಿಗಳನ್ನ ಮಾಡುತ್ತಿದ್ದರು ಮತ್ತು ತಲೆನೋವಾಗಿ ಪರಿಣಮಿಸುತ್ತಿದ್ದರು. ಒಂದು ದಿನ ಇಬ್ಬರು ಸ್ನೇಹಿತರು ಗೋಡೆಯ ಮೇಲೆ ಹಲ್ಲಿ ನೋಡಿದರು ಮತ್ತು ಅದು ಗಂಡು ಅಥವಾ ಹೆಣ್ಣು ಎಂದು ವಾದಿಸಲು ಪ್ರಾರಂಭಿಸಿದರು. ನಂತರ ಪರಮೇಶ್ ಬಂದು ಜಗಳವನ್ನ ನಿಲ್ಲಿಸುತ್ತಾನೆ ಮತ್ತು ಅವರೆಲ್ಲರೂ ಒಟ್ಟಿಗೆ ಕುಡಿಯುವ ಜೀವನದ ಬಗ್ಗೆ ಮಾತನಾಡುತ್ತಾರೆ. ವಾಸ್ತವವಾಗಿ ಪರಮೇಶ್ ರೆಸ್ಟೋರೆಂಟ್ ತೆರೆಯಲು ಬಯಸಿದ್ದರು. ಆದರೆ ಅದಕ್ಕೆ ಸಾಕಷ್ಟು ಹಣ ಬೇಕಾಗಿತ್ತು ಮತ್ತು ಅವರ ಬಳಿ ಅಷ್ಟೊಂದು ಹಣವಿರಲಿಲ್ಲ. ಹೀಗಾಗಿ ಅವರು ಮೌನಕ್ಕೆ ಶರಣಾಗಿದ್ದರು. ಪರಮೇಶ್ಗೆ ಮಧ್ಯಮ ವರ್ಗದ ಜೀವನ ಇಷ್ಟವಿರಲಿಲ್ಲ ಮತ್ತು ಒಬ್ಬರ ಗುಲಾಮರಂತೆ ಕೆಲಸ ಮಾಡಲು ಇಷ್ಟವಿರಲಿಲ್ಲ. ಆದ್ದರಿಂದ ಅವರು ತಮ್ಮದೇ ಆದ ವ್ಯವಹಾರವನ್ನು ಪ್ರಾರಂಭಿಸಿದರೆ ಅವರು ಸಾಕಷ್ಟು ಹಣವನ್ನ ಗಳಿಸುತ್ತಾರೆ ಎಂದು ಭಾವಿಸಿದರು ಮತ್ತು ಅವರು ರೆಸ್ಟೋರೆಂಟ್ ತೆರೆಯಲು ಯೋಜಿಸಿದರು. ಪರಮೇಶ್ನ ಮಾತನ್ನ ಕೇಳಿದ ನಂತರ ಅವನ ಸ್ನೇಹಿತರೆಲ್ಲರೂ ಅವನಿಗೆ ಸ್ವಲ್ಪ ಹಣವನ್ನು ನೀಡಲು ಒಪ್ಪಿದರು. ಆದರೆ ಪರಮೇಶ್ ಹಣವನ್ನು ತೆಗೆದುಕೊಳ್ಳಲಿಲ್ಲ, ಏಕೆಂದರೆ ಅವನು ಮತ್ತೆ ಸಾಲವನ್ನು ತೆಗೆದುಕೊಂಡರೆ ಸಾಲದಾತರು ಅವನಿಗೆ ಕಿರುಕುಳ ನೀಡುತ್ತಿದ್ದರು. ಆದ್ದರಿಂದ ಅವರು ತಮ್ಮದೇ ಆದ ಹಣವನ್ನು ಗಳಿಸಿ ರೆಸ್ಟೋರೆಂಟ್ ತೆರೆಯುತ್ತಾರೆ ಎಂದು ಭಾವಿಸಿದರು. ಅವರು ಹಣ ಗಳಿಸುವ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದರು ಮತ್ತು ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸುವ ಆಲೋಚನೆಯೊಂದಿಗೆ ಬಂದರು. ಇದು ಸಾಕಷ್ಟು ಹಣವನ್ನು ಗಳಿಸಬಹುದು ಎಂದು ಅವರು ಯೂಟ್ಯೂಬ್ನಲ್ಲಿ ನೋಡಿದರು. ಆದ್ದರಿಂದ ಅವರು ಯೂಟ್ಯೂಬ್ ಚಾನೆಲ್ ಪ್ರಾರಂಭಿಸಲು ನಿರ್ಧರಿಸಿದರು. ಮುಂದಿನ ದೃಶ್ಯವು ರೆಸ್ಟೋರೆಂಟ್ ಮಾಲೀಕರಾದ ಬುಚ್ಚಯ್ಯನನ್ನು ತೋರಿಸುತ್ತದೆ. ಅವರು ಪ್ರತಿದಿನ ಊಟಕ್ಕೆ ರೆಸ್ಟೋರೆಂಟ್ಗೆ ಹೋಗುತ್ತಿದ್ದರು. ಆದರೆ ಸೇವಿಸಿದ ಆಹಾರವು ಉತ್ತಮ ಗುಣಮಟ್ಟದ್ದಾಗಿರಲಿಲ್ಲ. ಆದ್ದರಿಂದ ಅವರು ತಮ್ಮ ರೆಸ್ಟೋರೆಂಟ್ ತೆರೆದಾಗ ಗ್ರಾಹಕರಿಗೆ ಉತ್ತಮ ಆಹಾರವನ್ನು ನೀಡುತ್ತಾರೆ ಎಂದು ಅವರು ಭಾವಿಸಿದರು. ಮರುದಿನ ಅವರು ತಮ್ಮ ಮೊದಲ ಯೂಟ್ಯೂಬ್ ವಿಡಿಯೋವನ್ನು ಮಾಡಲು ಯೋಜಿಸಿದರು. ಅದರಲ್ಲಿ ಅವರು ಪ್ರೇಕ್ಷಕರನ್ನು ಮೋಸಗೊಳಿಸುತ್ತಾರೆ. ಹೀಗೆ ಅವರ ಮೊದಲ ವಿಡಿಯೋ ವೈರಲ್ ಆಯಿತು. ಅದು ನಕಲಿಯಾಗಿದ್ದರೂ ಕೆಲವರು ಅದರಲ್ಲಿ ತೊಡಗಿದ್ದರು. ಕೆಲವು ದಿನಗಳ ನಂತರ ಅವರು ತಮ್ಮ ಮೊದಲ ಪಾವತಿಯನ್ನು ಅರವತ್ತು ರೂಪಾಯಿಯಲ್ಲಿ ಪಡೆದರು. ಯೂಟ್ಯೂಬ್ನಿಂದ ಐದು ರೂಪಾಯಿ. ಇದನ್ನು ನೋಡಿ ಯೂಟ್ಯೂಬ್ ನಿಜವಾಗಿಯೂ ಹಣವನ್ನು ತರುತ್ತದೆ ಎಂದು ಅವರಿಗೆ ಮನವರಿಕೆಯಾಯಿತು. ಆ ಬಾರಿ ಅವರು ನಕಲಿ ವಿಡಿಯೋದ ಬದಲು ನಿಜವಾದ ಗೀಳು ಹಿಡಿದ ಮನೆಗೆ ಹೋಗಲು ನಿರ್ಧರಿಸಿದರು. ಅವರು ತಕ್ಷಣವೇ ತೆಲುಗು ರಾಜ್ಯಗಳಲ್ಲಿ ಅತ್ಯುತ್ತಮ ಗುಡಿಸಲು ಮನೆಯನ್ನು ಆಯ್ಕೆ ಮಾಡಿಕೊಂಡರು. ಆಗ ಮಾತ್ರ ನಮಗೆ ಆ ಬಂಗಲೆಯ ಬಗ್ಗೆ ಹೇಳಲಾಗುತ್ತದೆ. ಅವರು ಹೋಗಲು ಬಯಸಿದ್ದ ಬಂಗಲೆಯು ಚಿತ್ರದ ಆರಂಭದಲ್ಲಿ ಮ್ಯಾಜಿಕ್ ಮಾಡಿದ ಅದೇ ವ್ಯಕ್ತಿಗೆ ಸೇರಿದ್ದಾಗಿತ್ತು. ಆದ್ದರಿಂದ ಎಲ್ಲರೂ ಆ ಬಂಗಲೆಯಲ್ಲಿ ಸ್ವಲ್ಪ ನಕಾರಾತ್ಮಕ ಶಕ್ತಿ ಇದೆ ಮತ್ತು ಅನೇಕ ಪಕ್ಷಿಗಳು ಆ ಬಂಗಲೆಯ ಬಳಿ ಪ್ರಯಾಣಿಸಲು ಸಾಧ್ಯವಿಲ್ಲ ಎಂದು ಭಾವಿಸಿದರು. ಇದು ತಿಳಿದಿದ್ದರೂ ಆ ಐವರು ಹೇಗೋ ಆ ಭಯಾನಕ ಸ್ಥಳಕ್ಕೆ ಹೋಗಿ ವಿಡಿಯೋ ಮಾಡಿ ಅದನ್ನು ವೈರಲ್ ಮಾಡಲು ನಿರ್ಧರಿಸುತ್ತಾರೆ. ಏಕೆಂದರೆ ಇಲ್ಲಿಯವರೆಗೆ ಆ ಸ್ಥಳಕ್ಕೆ ಯಾರೂ ಹೋಗಿಲ್ಲ. ಆದ್ದರಿಂದ ಅವರು ವಿಡಿಯೋ ಮಾಡಿದರೆ ಅದು ಸುಲಭವಾಗಿ ವೈರಲ್ ಆಗುತ್ತದೆ ಎಂದು ಅವರು ಭಾವಿಸಿದರು.
ಆ ಪಂದ್ಯವನ್ನು ಅವರು ಗೆಲ್ಲಲಿದ್ದಾರೆ. ಹಳ್ಳಿಯ ಎಲ್ಲಾ ಜನರು ದೊಡ್ಡ ಕಲ್ಲನ್ನು ಎತ್ತಲು ಪ್ರಯತ್ನಿಸುತ್ತಾರೆ. ಆದರೆ ಆತನನ್ನು ಹಿಡಿಯಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಜಮೀನ್ದಾರನ ಮಗ ಭೂಪತಿಯೂ ಸಹ ಅದೇ ಗ್ರಾಮದಲ್ಲಿ ವಾಸಿಸುತ್ತಿದ್ದನು. ಅವನು ಆ ದೊಡ್ಡ ಕಲ್ಲನ್ನು ಎತ್ತಲು ಸಹ ಪ್ರಯತ್ನಿಸುತ್ತಾನೆ. ಆದರೆ ಅವನಿಗೆ ಏಳಲು ಆಗಲಿಲ್ಲ. ಆಗ ಮಾತ್ರ ಬಕಾಸುರನು ಬಂದು ಆ ಕಲ್ಲನ್ನು ಸುಲಭವಾಗಿ ಎತ್ತುತ್ತಾನೆ. ಅದನ್ನು ನೋಡಿದಾಗ ತುಂಬಾ ನೋವಾಗುತ್ತದೆ. ಬಕಾಸುರನು ಗೆದ್ದನು. ಆದ್ದರಿಂದ ಅವನು ಬಹುಮಾನವನ್ನು ತೆಗೆದುಕೊಳ್ಳಲಿದ್ದಾನೆ. ಆದರೆ ಜಮೀನುದಾರ ಇನ್ನೂ ಬಂದಿರಲಿಲ್ಲ. ಅದಕ್ಕಾಗಿಯೇ ಅವರು ಊಟಕ್ಕೆ ತಡವಾಗಿ ಬಂದಿದ್ದರು. ಅವನು ತನ್ನ ಪ್ರತಿಫಲವನ್ನು ಪಡೆಯುತ್ತಾನೆ. ಅವನು ಅದನ್ನು ತಿನ್ನುತ್ತಾನೆ ಮತ್ತು ತನ್ನ ಅಜ್ಜಿಯನ್ನ ಹೆಚ್ಚಿನ ಆಹಾರಕ್ಕಾಗಿ ಕೇಳಲು ಮನೆಗೆ ಹೋಗುತ್ತಾನೆ. ಅವನು ಅಜ್ಜಿ ಅವನಿಗೆ ಸಾಕಷ್ಟು ಆಹಾರವನ್ನು ತಯಾರಿಸುತ್ತಾರೆ. ಇದನ್ನು ನೋಡಿ ಹಳ್ಳಿಯ ಜನರು ಅವನಿಗೆ, ಹೇ, ನೀನು ಹಂದಿಯಂತೆ ತಿಂದಿದ್ದೀಯಾ, ನೀವು ಮತ್ತೆ ತಿನ್ನಲು ಏಕೆ ಬಯಸುತ್ತೀರಿ? ಅವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅವರು ಬಕಾಸುರನನ್ನು ಈ ರೀತಿ ಗದರಿಸಿದಾಗ ಅವನ ಅಜ್ಜಿಗೆ ತುಂಬಾ ಕೋಪ ಬರುತ್ತದೆ ಮತ್ತು ಅವಳು ತನ್ನನ್ನು ಗದರಿಸಿದ ಎಲ್ಲರನ್ನೂ ಗದರಿಸುತ್ತಾಳೆ. ಮರುದಿನ ಅವನು ಮತ್ತೆ ತಿನ್ನಲು ಆಹಾರವನ್ನು ಕೇಳುತ್ತಾನೆ. ಅವನ ಅಜ್ಜಿ ಅನಾರೋಗ್ಯದಿಂದ ಬಳಲುತ್ತಿದ್ದಾಗಲೂ ಅವಳು ಅವನಿಗೆ ಆಹಾರವನ್ನು ನೀಡುತ್ತಾಳೆ. ಆಗ ಪಕ್ಕದ ಮನೆಯಿಂದ ಕೋಳಿಮಾಂಸದ ವಾಸನೆ ಬರುತ್ತದೆ ಮತ್ತು ಬಕಾಸುರನಿಗೆ ಕೋಳಿಮಾಂಸದ ವಾಸನೆ ಬರುತ್ತದೆ. ಪಕ್ಕದ ಚಿಕ್ಕಮ್ಮ ತನ್ನ ಅಜ್ಜಿಗಾಗಿ ಕೋಳಿ ಮಾಂಸವನ್ನು ತರುತ್ತಾಳೆ. ಆದರೆ ಬಕಾಸುರನು ತನ್ನ ಅಜ್ಜಿಗೆ ತಿನ್ನಲು ಅವಕಾಶ ನೀಡುವುದಿಲ್ಲ ಮತ್ತು ಎಲ್ಲವನ್ನೂ ಒಬ್ಬನೇ ತಿನ್ನಲು ಬಯಸುತ್ತಾನೆ. ನಂತರ ಅವರ ತಾಯಿ ತೀರಕೊಂಡರು. ಬಕಾಸುರನಿಗೆ ಮರುದಿನದಿಂದ ತುಂಬಾ ಹಸಿವಾಗಲು ಪ್ರಾರಂಭವಾಗ್ತದೆ. ಮನೆಯಲ್ಲಿದ್ದ ಆಹಾರ ಪದಾರ್ಥಗಳೆಲ್ಲ ಹಾಳಾಗಿವೆ. ಆದರೆ ಯಾರೂ ಸಹಾಯ ಮಾಡುತ್ತಿಲ್ಲ. ಹಳ್ಳಿಯ ಜನರೆಲ್ಲರೂ ಬಕಾಸುರನನ್ನು ತುಂಬಾ ಕೆಟ್ಟವನು ಎಂದು ಕರೆಯುತ್ತಾರೆ. ಈ ಕಾರಣದಿಂದಾಗಿ ಬಕಾಸುರನು ತನ್ನ ಅಜ್ಜಿಯ ಸಮಾಧಿಯ ಬಳಿ ಹೋಗಿ ತುಂಬಾ ಅಳುತ್ತಾನೆ. ಸಮಾಧಿಯ ಬಳಿ ಅವನು ಸ್ವಲ್ಪ ಆಹಾರ ಸಿಗುತ್ತದೆ. ಅವರು ಯಾವುದೇ ವಿಳಂಬವಿಲ್ಲದೆ ಎಲ್ಲ ಆಹಾರವನ್ನು ತಿನ್ನುತ್ತಾರೆ. ಈ ರೀತಿಯಾಗಿ ಗ್ರಾಮದಲ್ಲಿ ಪ್ರತಿದಿನ ಜನರು ಸಾಯಲು ಪ್ರಾರಂಭಿಸಿದರು. ಆ ಎಲ್ಲಾ ಜನರಿಗೆ ಅರ್ಪಿಸಿದ ಆಹಾರವನ್ನು ಬಕಾಸುರನು ತಿನ್ನುತ್ತಿದ್ದನು. ಅಂತಹ ಒಂದು ದಿನ ಅವನ ಹಳ್ಳಿಯ ಜಮೀನುದಾರನು ಸಾಯುತ್ತಾನೆ. ಎಲ್ಲಾ ಆಹಾರ ಪದಾರ್ಥಗಳನ್ನು ಅಲ್ಲಿಯೇ ಅಡಗಿಸಿಡಲಾಗುತ್ತದೆ. ನೋಡಿ, ಭೂಪತಿ ಬಹಳ ಕೋಪಗೊಂಡು ಬಕಾಸುರನನ್ನು ಕೊಲ್ಲುತ್ತಾನೆ. ಅವನು ಎಷ್ಟು ಜೋರಾಗಿ ಹೊಡೆದನೆಂದರೆ ಬಕಾಸುರ ಸ್ಥಳದಲ್ಲೇ ಸಾಯುತ್ತಾನೆ. ಈಗ ಅವರಿಗೆ ಶವವನ್ನೇನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲವೇ? ಆದ್ದರಿಂದ ಅವರು ಅವನನ್ನು ಸ್ಮಶಾನದಲ್ಲಿ ಸಮಾಧಿ ಮಾಡಿದರು. ಈಗ ಕಥೆಯು ವರ್ತಮಾನಕ್ಕೆ ಮರಳುತ್ತದೆ. ಅವರೆಲ್ಲರೂ ಬಕಾಸುರನ ಕಥೆಯನ್ನು ಕೇಳಿ ಬಹಳ ದುಃಖಿತರಾಗಿದ್ದಾರೆ. ಆದ್ದರಿಂದ ಅವರು ಅವನನ್ನು, ನಿನಗೆ ಏನಾದರೂ ಆಸೆ ಇದ್ದರೆ ನನಗೆ ಹೇಳು ಎಂದು ಕೇಳುತ್ತಾರೆ. ಆತನಿಗೆ ತಿನ್ನುವುದನ್ನು ಬಿಟ್ಟು ಬೇರೆ ಯಾವುದೇ ಆಸೆಯೂ ಇಲ್ಲ ಎಂದು ಹೇಳುತ್ತಾನೆ. ನಿಮಗೆ ಆಹಾರ ನೀಡುವ ಸಾಮರ್ಥ್ಯ ನಮಗಿಲ್ಲ ಎಂದು ಅವರು ಹೇಳುತ್ತಾರೆ. ಆದರೆ ಯಾರು ನಿಮ್ಮನ್ನು ಕೊಲ್ಲುತ್ತಾರೋ ನಾವು ಅವನನ್ನು ಒಟ್ಟಾಗಿ ಕೊಲ್ಲುತ್ತೇವೆ. ನಮ್ಮನ್ನು ಬಿಟ್ಟು ಹೋಗುತ್ತೀರಾ? ಅವನು ಹೌದು, ನಾನು ಹೋಗುತ್ತೇನೆ ಎಂದು ಹೇಳುತ್ತಾನೆ. ಭೂಪತಿ ಈಗ ಎಲ್ಲ ಇದ್ದಾರೆ ಎಂದು ನಿಮಗೆ ತಿಳಿದಿದೆಯೇ ಎಂದು ಅವರು ಕೇಳುತ್ತಾರೆ. ನಾನು ಸತ್ತು ಹಲವು ವರ್ಷಗಳಾಗಿರುವುದರಿಂದ ಭೂಪತಿ ಈಗ ಸಾಯಲಿಲ್ಲ ಎಂದು ಅವರು ಹೇಳುತ್ತಾರೆ.
ಇದೆಲ್ಲವನ್ನೂ ನೋಡಿದ ಪರಮೇಶ್ಗೆ ಬಕಾಸುರನು ಸತ್ತು ಎನ್ನೂರ ವರ್ಷಗಳು ಕಳೆದಿವೆ ಎಂದು ತಿಳಿಯುತ್ತದೆ. ಈಗ ಅವರಿಗೆ ಏನು ಮಾಡಬೇಕೆಂದು ಮತ್ತು ಬಕಾಸುರನನ್ನು ಅವನ ದೇಹದಿಂದ ಹೇಗೆ ಹೊರತೆಗೆಯುವುದು ಎಂದು ಅರ್ಥವಾಗುತ್ತಿಲ್ಲ. ಮರುದಿನ ಅವರು ಬಕಾಸುರನನ್ನು ಬೋಚಯ್ಯನ ರೆಸ್ಟೋರೆಂಟ್ಗೆ ಕರೆದೊಯ್ಯುತ್ತಾರೆ. ಮಾಲೀಕನು ಪರಮೇಶ್ ಮತ್ತು ಅವನ ಸ್ನೇಹಿತರನ್ನು ಪ್ರತಿದಿನ ಅವಮಾನಿಸುತ್ತಿದ್ದನು. ಈ ಬಾರಿ ಅವರು ರೆಸ್ಟೋರೆಂಟ್ ಮಾಲೀಕರಿಂದ ಸೇಡು ತೀರಿಸಿಕೊಳ್ಳಲು ಬಯಸಿದ್ದರು. ಆದ್ದರಿಂದ ಅವರು ಬಕಾಸುರನನ್ನು ಕರೆದೊಯ್ದು ಹೋಟೆಲ್ನಲ್ಲಿ ಊಟಕ್ಕೆ ಕುಳಿತುಕೊಳ್ಳುತ್ತಾರೆ. ನೀವು ಏನು ತಿನ್ನುತ್ತೀರೋ ಅದಕ್ಕೆ ನೀವು ನೂರ ರೂಪಾಯಿ ಪಾವತಿಸಬೇಕಾಗುತ್ತದೆ ಎಂದು ಹೋಟೆಲ್ನ ಮಾಲೀಕರು ಹೇಳುತ್ತಾರೆ. ಇದನ್ನು ಕೇಳಿದ ಬಕಾಸುರನು ಹೋಟೆಲ್ನ ಎಲ್ಲ ಆಹಾರವನ್ನು ತಿನ್ನುತ್ತಾನೆ. ಹೋಟೆಲ್ ಮಾಲೀಕನಿಗೆ ಬಹಳ ಆಶ್ಚರ್ಯವಾಯಿತು. ಅವನು ತಕ್ಷಣವೇ ಪರಮೇಶ್ನ ಬಳಿಗೆ ಬಂದು, ಓ, ಇದು ಮನುಷ್ಯನೋ ಅಥವಾ ರಾಕ್ಷಸನೋ? ನೀವು ಹೀಗೆ ತಿನ್ನುವುದು ಹೇಗೆ? ಅದು ಅಖಿಲ ಭಾರತ ಆಹಾರ ಸ್ಪರ್ಧೆಗೆ ಹೋಗಿದ್ದರೆ ಅದು ಮೊದಲು ಬರುತ್ತಿತ್ತು. ಇದನ್ನು ಕೇಳಿದ ಪರಮೇಶ್ಗೆ ಒಂದು ಯೋಚನೆ ಬರುತ್ತದೆ. ಎಲ್ಲೆಲ್ಲಿ ಆಹಾರ ಸ್ಪರ್ಧೆ ಇರುತ್ತದೆಯೋ ಅಲ್ಲಿ ಬಕಾಸುರನನ್ನು ಕರೆದೊಯ್ದು ಸ್ಪರ್ಧೆಯಲ್ಲಿ ಭಾಗವಹಿಸುವಂತೆ ಮಾಡುತ್ತಿದ್ದರು. ಬಕಾಸುರನು ಪ್ರತಿ ಸ್ಪರ್ಧೆಯಲ್ಲೂ ಗೆಲ್ಲುತ್ತಿದ್ದನು ಮತ್ತು ಆದ್ದರಿಂದ ಅವನಿಗೆ ಸ್ವಲ್ಪ ಹಣ ಸಿಗುತ್ತಿತ್ತು. ಆ ಹಣದಿಂದ ಅವರು ರೆಸ್ಟೋರೆಂಟ್ ತೆರೆಯಲು ಯೋಜಿಸುತ್ತಾರೆ. ಮರುದಿನ ಸ್ವಾಮೀಜಿಯವರು ಆತನ ಬಳಿ ಬಂದು ಬಕಾಸುರನ ಬಗ್ಗೆ ಹೇಳುತ್ತಾರೆ. ನೋಡಿ, ನಿಮ್ಮ ಅಜ್ಜಿಯ ದೇಹದಲ್ಲಿರುವ ಕಸವನ್ನು ಬೇಗನೆ ತೆಗೆಯಿರಿ, ಇಲ್ಲದಿದ್ದರೆ ಸಮಸ್ಯೆ ಎದುರಾಗಬಹುದು. ಇದನ್ನು ಹೇಳುತ್ತಾ ಆತ ಅವರಿಗೆ ಒಂದು ತಾಯಿತವನ್ನು ಕೊಡುತ್ತಾನೆ. ಅವರು ಬಕಾಸುರನ ಕೈಯಲ್ಲಿ ತಾಯಿತವನ್ನು ಕಟ್ಟುತ್ತಾರೆ. ನಂತರ ಅವರು ಬಕಾಸುರನನ್ನು ದೆವ್ವಗಳನ್ನು ಬಿಡಿಸುತ್ತಾರೆ. ಅಲ್ಲಿ ಫಕೀರ್ ಬಾಬಾ ದೆವ್ವಗಳನ್ನು ಓಡಿಸುತ್ತಿದ್ದರು. ಅವರು ಅಲ್ಲಿಗೆ ತಲುಪಿದಾಗ ಓಡಲೆಗೆ ಕೆಲವು ದೆವ್ವಗಳನ್ನು ಕಂಡರು. ಇದರಿಂದ ಅವರು ತುಂಬಾ ಭಯಭೀತರಾಗಿದ್ದಾರೆ. ಬಕಾಸುರನು ದರ್ಗಾಗೆ ಪ್ರವೇಶಿಸಿದ್ದ ತಕ್ಷಣ ತಿನ್ನಲು ಪ್ರಾರಂಭಿಸುತ್ತಾನೆ. ಬಕಾಸುರನು ಈ ರೀತಿ ತಿನ್ನುವುದನ್ನು ನೋಡಿ ಅಲ್ಲಿನ ಬಾಬನಿಗೆ ಬಹಳ ಆಶ್ಚರ್ಯವಾಗುತ್ತದೆ. ದೇವಸ್ಥಾನಕ್ಕೆ ಬರಲು ಎಲ್ಲರೂ ಹೆದರುತ್ತಾರೆ. ಯಾವುದೇ ರೀತಿಯ ಭಯವಿಲ್ಲವೇ? ಆತ ದರ್ಗಾದಲ್ಲಿಯೂ ಊಟ ಮಾಡುತ್ತಿದ್ದಾನೆ. ಅವರು ಮರುದಿನ ಬರುತ್ತಾರೆ ಎಂದು ತಿಳಿದು ಅವರು ಅಲ್ಲಿಯೇ ನಿಲ್ಲಿದರು. ರಾತ್ರಿ ಬೀಳುತ್ತಿದ್ದಂತೆ ಒಳಗೆ ಇದ್ದ ದೆವ್ವಗಳು ಪರಮೇಶ್ನ ಸ್ನೇಹಿತರನ್ನು ಸ್ವಲ್ಪ ಹೆದರಿಸುತ್ತವೆ. ಅವರು ಅವರನ್ನು ಕೋಣೆಗೆ ಕರೆದೊಯ್ಯುತ್ತಾರೆ ಮತ್ತು ತುಂಬಾ ಭಯಭೀತರಾಗುತ್ತಾರೆ. ಒಳಗೆ ಇನ್ನೂ ಅನೇಕರು ಇದ್ದರು. ಅವರೆಲ್ಲರೂ ಇನ್ಸ್ಟಾಗ್ರಾಂನಲ್ಲಿ ಬಹಳ ಜನಪ್ರಿಯವಾಗಿದ್ದರು. ಅವರು ತಮ್ಮ ಪ್ರತಿಭೆಯನ್ನ ತೋರಿಸುವ ಮೂಲಕ ಎಲ್ಲರನ್ನೂ ಹೆದರಿಸುತ್ತಾರೆ. ಪರಮೇಶ್ನನ್ನು ಚಿತ್ರಂ ಎಂಬ ಪ್ರೇಮಕತೆಯ ಪಾರ್ವತಿ ಪ್ರೇತವು ಭೇಟಿ ಮಾಡಿ ಹೆದರಿಸುತ್ತದೆ.
ಕೊನೆಯಲ್ಲಿ ಉಪಲಾಬಾಲು ಕೂಡ ಬಂದು ಮೋಜು ಮಾಡುತ್ತಾನೆ. ಅವರು ಬಕಾಸುರನನ್ನು ಸಹ ಬಿಡುವುದಿಲ್ಲ ಮತ್ತು ಎಲ್ಲರಿಗೂ ಚುಂಬಿಸುತ್ತಾರೆ. ಪ್ರಪಂಚದ ಎಲ್ಲಾ ದೆವ್ವಗಳು ಉಲ್ಲಿವೆ ಎಂದು ತೋರುತ್ತದೆ. ಆ ರಾತ್ರಿ ಅವರು ಎಲ್ಲರೊಂದಿಗೆ ಆಟವಾಡುವುದು ಹೀಗೆ. ಮರುದಿನ ಫಕೀರ್ ಬಾಬಾ ಬಂದು ಅವನಿಗೆ ಪರಿಹಾರವನ್ನು ನೀಡುತ್ತಾರೆ. ನೀವು ನನ್ನ ಸ್ನೇಹಿತನ್ನ ಭೇಟಿಯಾಗಿತ್ತೀರಿ, ಅವನೇ ಎಲ್ಲವನ್ನೂ ನೋಡಿಕೊಳ್ಳುತ್ತಾನೆ. ಇದನ್ನು ಕೇಳಿದ ಅವರೆಲ್ಲರೂ ಆತನ ಬಳಿಗೆ ಹೋದರು. ಅಲ್ಲಿ ಒಬ್ಬ ಅರ್ಚಕನು ಅವರನ್ನು ಪೂಜಿಸುವಂತೆ ಮಾಡುತ್ತಾನೆ ಮತ್ತು ಬಕಾಸುರನಿಗೆ ದಾರಿ ತೋರಿಸುತ್ತಾನೆ. ಬಡ್ಡ ಬಕಾಸುರನು ಅವರಿಗೆ ಸಾಕಷ್ಟು ಸಹಾಯ ಮಾಡಿದ್ದರಿಂದ ಹೋದಾಗ ಎಲ್ಲರೂ ತುಂಬಾ ಅಳುತ್ತಾರೆ. ಬಕಾಸುರನಿಂದಾಗಿ ಆತ ರೆಸ್ಟೋರೆಂಟ್ ತೆರೆಯಲು ಹಣ ಪಡೆಯುತ್ತಿದ್ದನು. ಸ್ವರ್ಗಕ್ಕೆ ಹೋಗುವ ಮೊದಲು ಬಕಾಸುರ ಎಲ್ಲರೊಂದಿಗೂ ಭಾವನಾತ್ಮಕವಾಗಿ ಮಾತನಾಡುತ್ತಾನೆ. ನೀವು ಪ್ರತಿ ಸಂದರ್ಭದಲ್ಲೂ ನನಗೆ ಆಹಾರವನ್ನು ನೀಡಿದ್ದೀರಿ. ನಿಮ್ಮಂತಹ ಸಹೋದರರನ್ನು ಬಿಟ್ಟು ಹೋಗಿರುವುದಕ್ಕೆ ನನಗೆ ತುಂಬಾ ದುಃಖವಾಗಿದೆ. ಆತ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಬಕಾಸುರನು ಹೊರಟೋದಾಗ ಎಲ್ಲರೂ ತುಂಬಾ ಅಳುತ್ತಾರೆ. ಮುಂದಿನ ದೃಶ್ಯದಲ್ಲಿ ಒಬ್ಬ ತಾಯಿ ತನ್ನ ಮಗನ ಮುರಿದ ಕೈಯೊಂದಿಗೆ ದೇವರ ಬಳಿಗೆ ಹೋಗಿ ಪ್ರಾರ್ಥಿಸುತ್ತಾಳೆ. ಅಷ್ಟರಲ್ಲಿ ಸ್ವಾಮೀಜಿಯವರು ಬಂದು ಆ ಮಗುವಿನ ಕೈಯನ್ನು ಸರಿಪಡಿಸುತ್ತಾರೆ ಮತ್ತು ಕಣ್ಮರೆಯಾಗುತ್ತಾರೆ. ಆಗ ಮಾತ್ರ ನಮಗೆ ಸ್ವಾಮಿಗಳೇ ನಿಜವಾದ ದೇವರು ಎಂದು ತಿಳಿಯುತ್ತದೆ. ಮುಂದಿನ ದೃಶ್ಯದಲ್ಲಿ ಪರಮೇಶ್ ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡುತ್ತಾನೆ ಮತ್ತು ತಾನು ಎಷ್ಟು ದಿನಗಳ ಕಾಲ ಕಷ್ಟಪಟ್ಟು ಕೆಲಸ ಮಾಡಿದ್ದೆಂದು ತನ್ನ ಬಾಸ್ಗೆ ಹೇಳುತ್ತಾನೆ. ಪರಮೇಶ್ನ ಮಾತುಗಳನ್ನು ಕೇಳಿ ಅವನು ತನ್ನ ಉದ್ಯೋಗಿಗಳಿಗೆ ಹಲವು ದಿನಗಳಿಂದ ಕಿರುಕುಳ ನೀಡಿದ್ದೆಂದು ತಿಳಿದ ಅವನ ಬಾಸ್ ಭಾವುಕನಾಗುತ್ತಾನೆ ಮತ್ತು ಅವನು ಎಲ್ಲರಿಗೂ ಕ್ಷಮೆಯಾಚಿಸುತ್ತಾನೆ. ಇದರ ನಂತರ ಪರಮೇಶ್ ತನ್ನ ಗೆಳತಿಯ ಬಳಿಗೆ ಹೋಗಿ ಅವಳಿಗೆ ಪ್ರಪೋಸ್ ಮಾಡುತ್ತಾನೆ ಮತ್ತು ಅವನು ತನ್ನ ಗೆಳತಿಯೊಂದಿಗೆ BakasuraRestaurant ಎಂಬ ದೊಡ್ಡ ರೆಸ್ಟೋರೆಂಟ್ ತೆರೆಯುತ್ತಾನೆ ಮತ್ತು ಸಂತೋಷದಿಂದ ವಾಸಿಸುತ್ತಾನೆ. ಇಲ್ಲಿ BakasuraRestaurant ಚಲನಚಿತ್ರವು ಕೊನೆಗೊಳ್ಳುತ್ತದೆ.